KALGI ತಾಲೂಕಿನ ಸಲಾಳೆ ಗ್ರಾಮದಲ್ಲಿ ಬೀರಲಿಂಗೇಶ್ವರ ದೇವಸ್ಥಾನದ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಹಾಗೂ ಗೋಪುರ ಕಳಸಾರೋಹಣ ಮತ್ತು ಬೀರಲಿಂಗೇಶ್ವರ ದೇವಸ್ಥಾನ ಲೋಕಾರ್ಪಣೆ ಕಾರ್ಯಕ್ರಮ ಜರುಗಿತು. ಬೀರಲಿಂಗೇಶ್ವರ ದೇವಸ್ಥಾನದ ಮೂರ್ತಿಗೆ ಭರತನೂರಿನ ಚಿಕ್ಕ ಗುರು ನಂಜೇಶ್ವರ ಶ್ರೀಗಳ ನೇತೃತ್ವದಲ್ಲಿ ವಿವಿಧ ರೀತಿಯ ಅಭಿಷೇಕಗಳನ್ನು ಮಾಡಿ ಪೂಜೆ ಸಲ್ಲಿಸಿ ದೇವಸ್ಥಾನ ಲೋಕಾರ್ಪಣೆ ಹಾಗೂ ಗೋಪುರ ಶಿಖರ ಕಳಸಾರೋಹಣ ಕಾರ್ಯಕ್ರಮ ನೆರವೇರಿಸಿದರು. ನಂತರ ಧರ್ಮಸಭೆಯನ್ನು ಚಿಕ್ಕ ಗುರು ನಂಜೇಶ್ವರ ಮಹಾಸ್ವಾಮಿಗಳು ಹಾಗೂ ಶಾಂತ ಸೋಮೇಶ್ವರ ಶಿವಾಚಾರ್ಯರು ಮತ್ತು ಶಾಸಕ ಡಾಕ್ಟರ್ ಅವಿನಾಶ್ ಜಾಧವ್ ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು.
ಆಯ್ತು. ಈಗ ಫೋನ್ ನಾ ಎಲ್ಲಿ ನೋಡಿರಲ್ಲ ಮನೆ ಫೋನ್ ನಾ ಈಗ ಮುಂದೆ ಇಲ್ಲ ಅವ್ರ ಮೇಲೆ ನಂಬರ್ ಫೋನ್ ಪೇ. ಜರ ಮುಂದೆ ಬರ್ರಿ, ಮುಂದೆ ಬರ್ರಿ, ಕಾಣಲ್ಲ, ಸ್ವಲ್ಪ ಮುಂದೆ ಬರ್ರಿ.
ಸರ್, ಮುಂದಕ್ಕೆ ಬರ್ರಿ ಒಂದ್ ಸ್ವಲ್ಪ.
ಅಣ್ಣ, ಸ್ವಲ್ಪ ಸೈಡ ರೀ.
ಮಾಡಿ ಧ್ಯಾನವೆಂಬ ಧ್ಯಾನವ ನೋಡಿ ಬಿತ್ತಿರಯ್ಯ ಎನ್ನುವಂತಹ ಕನಕದಾಸರ ಒಂದು ಸುಂದರ ವ್ಯಾಖ್ಯಾನದೊಂದಿಗೆ ಉದ್ಘಾಟನೆ ಕಾರ್ಯಕ್ರಮ. ಎಲ್ಲರೂ ಜೋರಾದಂತಹ ಚಪ್ಪಾಳೆಯೊಂದಿಗೆ ಅದ್ಭುತವಾದಂತಹ ಬೀರಲಿಂಗೇಶ್ವರ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಮತ್ತು ಕಳಸಾರೋಹಣ ಕಾರ್ಯಕ್ರಮದ ವೇದಿಕೆ ಕಾರ್ಯಕ್ರಮ, ಅದರ ಒಂದು ಉದ್ಘಾಟನೆ.
ಆಗಿದೆ ಅಂತ ಅನ್ಸಲ್ಲ. ಒಂದು ಯಾವುದೋ ಒಂದು ಜಿಲ್ಲಾ ಮಟ್ಟದ ಜಿಲ್ಲಾ ಹೆಡ್ ಕ್ವಾರ್ಟರ್ಸ್ ಗುಲ್ಬರ್ಗಾ ತರ ಸಿಟಿ ಲಿಮಿಟ್ ಅಲ್ಲಿ ಆಗಿದ್ದ ಗುಡಿ ಕಾಣಿಸ್ತಾ ಇದೆ. ಅದಕ್ಕೆ ಎಲ್ಲ ತಮ್ಮ ಸಮಾಜ ಅವ್ರಿಗೆ, ವಿಶ್ವನಾಥ್ ಪೂಜಾರಿ, ಸಿದ್ದು ಪಾಟೀಲ್ ಅವರು ಮತ್ತು ನಮ್ಮ ಶಿವು ಅವರು ಮತ್ತೆಲ್ಲ ಸಮಾಜ, ಪೂಜಾರಿ ಸಮಾಜ ಅವ್ರಿಗೆ, ಎಲ್ಲ ಈ ಕಮಿಟಿ ಅವ್ರಿಗೆ ಮತ್ತೆ ಎಲ್ಲ ಭಕ್ತರಿಗೆ ಎಲ್ಲರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದ್ರೆ ಗುಡಿ ನೋಡಿ ನಮ್ಗೆ ಅನ್ಸತ್ತೆ, ಅಷ್ಟು ಭಕ್ತಿ ಇಟ್ಕೊಂಡಿದ್ದೀರಾ ನೀವು ಬೀರ್ಲಿಂಗೇಶ್ವರ್ ಮಹಾರಾಜ ಮೇಲೆ, ದೇವರ ಮೇಲೆ ಅಷ್ಟು ಭಕ್ತಿ ಇಟ್ಕೊಂಡು ಅದಕ್ಕೆ ಅಷ್ಟು ಒಳ್ಳೆ ಗುಡಿ ಆಗಿದೆ. ಯಾಕಂದ್ರೆ ಅಷ್ಟು ಸಮಾಜ ಅಂದ್ರೆ ಒಂದ್ ಸಮಾಜದಲ್ಲಿ ನಾವು ಮುಂದೆ ಬರ್ಬೇಕಿದ್ರೆ ದೇವರದ ಆಶೀರ್ವಾದ ಬೇಕು, ಪೂಜ್ಯರ ಆಶೀರ್ವಾದ ಬೇಕು, ಮತ್ತೆ ಯಾರಾದ್ರೂ ಒಂದು ಸಪೋರ್ಟ್ ಇರ್ಬೇಕು. ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ, ನಮ್ಮ ಈ ಭಾಗದ ಹಿರಿಯರು ಮಲ್ಲಿಕಾರ್ಜುನ್ ಪೂಜಾರಿ ಅವರಿಗೆ ನಾನು ನೆನ್ಪು ಮಾಡ್ಬೇಕು ಅವ್ರಿಗೆ. ಯಾಕಂದ್ರೆ ನಾನು ನೋಡಿದೀನಿ, ನಾನು ಇಲ್ಲಿ ಮೊದಲನೇ ಬಾರಿ ನಾನು ಟಿಕೆಟ್ ಸಿಗ್ಬೇಕಿದ್ರೆ ನಾನು ಇಲ್ಲಿ ಭಾಗ ಇಷ್ಟು ಜಾಸ್ತಿ ನಾನು ಬಂದಿರ್ಲಿಲ್ಲ, ಪೊಲಿಟಿಕಲಿ ನಾನು ಅಷ್ಟು ಬಂದಿಲ್ಲ. ಆದ್ರೆ ಮಲ್ಲಿಕಾರ್ಜುನ್ ಪೂಜಾರಿ ಅವರು ನನ್ಕಿಂತ ಜಾಸ್ತಿ ಉತ್ಸವ ನನ್
ಈ ಸಂದರ್ಭದಲ್ಲಿ ವಿಶ್ವನಾಥ್ ಪೂಜಾರಿ, ಸಂತೋಷ್ ಪಾಟೀಲ್, ದೇವೇಂದ್ರಪ್ಪ ಹೆಬ್ಬಾಳ್, ರೇವಣಸಿದ್ದ ಅಣಕಲ್, ಮಾಳಪ್ಪ ಅಪ್ಪಾಜಿ, ರೇವಣಸಿದ್ದ ಕೊಂಡಂಪಳ್ಳಿ, ಶರಣು ಚಂದ, ಜಗನ್ನಾಥ ಪೂಜಾರಿ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. ಶ್ರೀಶೈಲ್ ತೆಗಲ್ತಿಪ್ಪಿ, ONSPOT News, KALGI. ಮದುಮಗನ ಹಾಗೂ ಕುಟುಂಬದ ಸದಸ್ಯರ, ಸ್ನೇಹಿತರ ಬಟ್ಟೆ ಖರೀದಿಗೆ ಹೋಗೋ ಪ್ಲಾನ್ ಏನಾದ್ರೂ ಇದೇನಾ? ಎಲ್ಲಿ ಖರೀದಿ ಮಾಡಬೇಕು ಅಂತ ಯೋಚಿಸ್ತಾ ಇದ್ದೀರಾ? ಹಾಗಾದ್ರೆ ಬನ್ನಿ, ಪುರುಷರ ಬಟ್ಟೆಗಳ ಬೃಹತ್ ಶೋರೂಮ್ ಮೀರಾ ಮೆನ್ಸ್ ಅವೆನ್ಯೂಗೆ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? 10 ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ, ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ ಮಾನ್ಯವರ್, black berry, Jack and Jones, rare rabbit, Spykar, Indian Terrain, Arrow, Mufti, US Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ, ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera men's avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9916745499.